ಕರಾವಳಿಯ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ನಡೆದ ಶ್ರೀ ಮಹಾವಿಷ್ಣು ಮಹಾಯಾಗ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಕೋಡಿ ಶ್ರೀಗಳು ಪುಷ್ಪಾರ್ಚನೆಯೊಂದಿಗೆ ಸ್ವಾಮೀಜಿಯವರನ್ನ ಬರಮಾಡಿಕೊಂಡ ತಾಯಂದಿರು. ಜ್ಞಾನಿಗಳಾದ ಮಹಾಸ್ವಾಮಿಗಳಿಗೆ ತುಳಸಿ ಮಾಲಾರ್ಪಣೆಗೆ ಸಿಕ್ಕಿದ ಅವಕಾಶ ಎಂದೆಂದೂ ಮರೆಯದ ಸೌಭಾಗ್ಯ. ಗೌರವಾಧ್ಯಕ್ಷರು, ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಪದಾಧಿಕಾರಿಗಳೊಂದಿಗೆ ಬೆರೆತ ಕ್ಷಣ ಬಹು ಸುಂದರ. ಮಹಾಯಾಗದ ದೀಪ ಪ್ರಜ್ವಲಿಸಲು ಕೈ ಜೋಡಿಸಿದ ಪುಣ್ಯ. ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ ಭಕ್ತವೃಂದ ಅಷ್ಟಾವಧಾನ ಸೇವೆಯನ್ನ ಮಹಾಯಾಗದಲ್ಲಿ ಕಣ್ತುಂಬಿಕೊಂಡ ಅವಿಸ್ಮರಣೀಯ ಕ್ಷಣಗಳು ನಿಮ್ಮ ಮುಂದೆ. ಎಲ್ರಿಗೂ ನಮಸ್ಕಾರ. ನಾನು VJ Vikhyath. Sullia ತಾಲೂಕಿನ ಪಂಜದ ಸಮೀಪದಲ್ಲಿರುವ ಮಹಾವಿಷ್ಣು ದೇವಸ್ಥಾನ ನಿಡ್ವಾಳಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಇನ್ನು ಕೆಲವೇ ತಿಂಗಳಲ್ಲಿ ಈ ದೇಗುಲದ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅದಕ್ಕೆ ಬೇಕಾಗಿ ಕರಾವಳಿಯ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಕೋಡಿ ಮಠದ ಸ್ವಾಮೀಜಿಗಳನ್ನ ಸ್ವಾಗತಿಸುವುದರ ಮೂಲಕ ಅವರ ಉಪಸ್ಥಿತಿಯನ್ನ ಈ ಮಹಾಯಾಗದಲ್ಲಿ ಇರಿಸಿಕೊಂಡು ಮಹಾವಿಷ್ಣು ಮಹಾಯಾಗವನ್ನ ಮಾಡುವುದಂತ ಕಮಿಟಿಯ ಎಲ್ಲ ಸರ್ವ ಸದಸ್ಯರು ನಿಶ್ಚಯಿಸಿದ್ರು. ಅದೇ ಪ್ರಯುಕ್ತವಾಗಿ ನವೆಂಬರ್ 5ನೇ ತಾರೀಕಿಗೆ ಬಹಳ ಅದ್ದೂರಿಯಾಗಿ ಸಹಸ್ರಾರು ಭಕ್ತಾಭಿಮಾನಿಗಳ ಜೊತೆಗೂಡುವಿಕೆಯೊಂದಿಗೆ ಮಹಾವಿಷ್ಣು ಮಹಾಯಾಗ ನಿಡ್ವಾಳದ ಶ್ರೀ ಮಹಾವಿಷ್ಣು ದೇವಸ್ಥಾನದಲ್ಲಿ ನಡೆಯಿತು. ಈ ಕಾರ್ಯಕ್ರಮದ ಆರಂಭದಿಂದ ಕೊನೆಯವರೆಗೆ ಯಾವ ರೀತಿ ಮಹಾಯಾಗ ನಡೆಯಿತು ಅನ್ನೋದರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಅಧ್ಯಕ್ಷ ಸ್ಥಾನವನ್ನ ಮಹಾವಿಷ್ಣು ಮಹಾಯಾಗದಲ್ಲಿ ಸಮಾಜ ಸೇವಕರಾಗಿರುವ ಡಾಕ್ಟರ್ ರವಿ ಕಕ್ಕೆಪದವು ಅವರು ವಹಿಸಿಕೊಂಡ್ರೆ, ಗೌರವಾಧ್ಯಕ್ಷರಾಗಿ ಸುಳ್ಯದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳ ಅಕ್ಷಯ್ ಕೆಸಿ ಅವರು ವಹಿಸಿಕೊಂಡಿದ್ರು. ಕಾರ್ಯದರ್ಶಿಗಳಾಗಿ ಚಂದ್ರಪ್ರಕಾಶ್ ಕಂಬಳ, ಹಾಗೆಯೇ ಹಲವಾರು ಮಂದಿ ಪದಾಧಿಕಾರಿಗಳು ಈ ಒಂದು ಪುಣ್ಯ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ರು. ಬೇರೆ ಬೇರೆ ಸಂಘ ಸಂಸ್ಥೆಗಳ ಆಗಮನದ ಶ್ರಮದಾನ ಸೇವೆಗಳು ಕೂಡ ನಡೆದಿತ್ತು. ಅದು ಕೂಡ ಈ ಕಾರ್ಯಕ್ರಮದ ವಿಶೇಷ. ಈ ಮಹಾವಿಷ್ಣು ಮಹಾಯಾಗ ನಡೆಸುವುದು ಯಾಕೆ ಅಂತ ಕೋಡಿ ಮಠಕ್ಕೆ ಹೋಗಿ ಸ್ವಾಮೀಜಿಯವರ ಜೊತೆಗೆ ಪ್ರಶ್ನೆಯನ್ನ ಮಾಡಿದಾಗ, ಈ ಊರಿಗೆ ಉಪಕಾರಿ ಈ ಒಂದು ಮಹಾಯಾಗ ಮಾಡಿದ್ದಲ್ಲಿ ಅನ್ನುವಂಥದ್ದನ್ನ ಸ್ವಾಮೀಜಿಗಳೇ ಸ್ವತಃ ಹೇಳಿದರು. ಒಬ್ಬ ವ್ಯಕ್ತಿಗೆ ಒಳಿತಾಗುವುದಕ್ಕಿಂತ ಹೆಚ್ಚಾಗಿ ಊರಿಗೆ ಬರುವಂಥ ಸಾಕಷ್ಟು ಪ್ರಾಕೃತಿಕ ಸಂಕಟಗಳು, ಕೃಷಿಗೆ ಆಗುವಂಥ ತೊಂದರೆಗಳು, ಇದೆಲ್ಲವೂ ನಿವಾರಣೆಯಾಗಿ ಜನಜೀವನ ಬಹಳ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ಒಳ್ಳೆಯ ಕ್ಷಣಗಳು ಪ್ರತಿಯೊಬ್ಬನ ಜೀವನದಲ್ಲಿ ಬಂದು ಮುಂದುವರಿಯುವುದು ಅನ್ನುವಂತಹ ಭವಿಷ್ಯವನ್ನು ನುಡಿದಿರುವಂತಹ ಸ್ವಾಮೀಜಿಗಳೇ ಸ್ವತಃ ನಿಡ್ವಾಳದ ಮಹಾವಿಷ್ಣು ಮಹಾಯಾಗಕ್ಕೆ ಬಂದು ತಮ್ಮ ಉಪಸ್ಥಿತಿಯನ್ನು ತೊಡಗಿಸಿಕೊಂಡಿದ್ರು. ಇದಕ್ಕಿಂತ ದೊಡ್ಡ ಪುಣ್ಯ ಬೇಕಾ ಹೇಳಿ? ಎಲ್ಲವೂ ಬಹಳ ಚೆನ್ನಾಗಿ ಕಾರ್ಯಕ್ರಮದ ವ್ಯವಸ್ಥೆಯನ್ನು ನಡೆಸಿಕೊಟ್ಟಿರುವಂತಹ, ಸಂಪೂರ್ಣ ಇದರ ಹಿಂದಿನ ಕೆಲಸವನ್ನು ಮಾಡಿರುವಂತಹ ಎಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸಬೇಕಾಗಿದೆ. ಮಹಾವಿಷ್ಣು ಮಹಾಯಾಗ ಯಾರು ಕೂಡ ನೋಡಿದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಆದರೆ ನಮ್ಮ ಊರಿನಲ್ಲಿ ನಡೆದಾಗ ಇಂಥ ಒಂದು ಕಾರ್ಯಕ್ರಮವನ್ನು ಕಣ್ತುಂಬಿಕೊಳ್ಳುವ ಅವಕಾಶ ಈ ಪದಾಧಿಕಾರಿಗಳು ಹಾಗೆಯೇ ಸಂಘಟಕರು ನಮಗೆ ಒದಗಿಸಿಕೊಟ್ಟಿದ್ರು. ಇದೊಂದು ಬಹಳ ಅವಿಸ್ಮರಣೀಯ ಹಾಗೆಯೇ ಎಂದೂ ಮನಸ್ಸಿನಿಂದ ಮರೆಯಾಗದ ವಿಚಾರವಾಗಿದೆ. ಎಲ್ಲರಿಗೂ ಒಳಿತಾಗಲಿ. ಹಾಗೆಯೇ ಮಹಾವಿಷ್ಣು ಮಹಾಯಾಗದಲ್ಲಿ ಸ್ವಾಮೀಜಿಯವರ ಆಶೀರ್ವಾದವನ್ನು ಎಲ್ಲ ಭಕ್ತವೃಂದ ಪಡ್ಕೊಂಡ್ರು. ಅನ್ನ ಸಂತರ್ಪಣೆ ಇತ್ತು. ಆಮೇಲೆ ಮಹಾವಿಷ್ಣು ಮಹಾಯಾಗದ ಪೂರ್ಣಾಹುತಿ ಇತ್ತು, ಅಷ್ಟಾವಧಾನ ಸೇವೆ ಅಂತ ಇತ್ತು. ಇದೆಲ್ಲವೂ ಕೂಡ ಇಷ್ಟರವರೆಗೆ ನೋಡದೇ ಇದ್ದಂತಹ ಸೌಭಾಗ್ಯ ಈ ಮಹಾವಿಷ್ಣು ಮಹಾಯಾಗದಲ್ಲಿ ಕಣ್ತುಂಬಿಕೊಳ್ಳುವುದಕ್ಕೆ ಅವಕಾಶ. ವೇದಿಕೆಯಲ್ಲಿ ಸಾಕಷ್ಟು ಭಾಷಣಗಳನ್ನು ಮಾಡುವ ಬದಲಾಗಿ ಅದರ ಆಚರಣೆಗಳು ಹೇಗೆ ಅನ್ನೋದನ್ನು ಈ ರೀತಿಯ ಯಾಗದಲ್ಲಿ ಪಾಲ್ಗೊಂಡಾಗ ನಮಗೆ ತಿಳಿಯುತ್ತದೆ ಅನ್ನುವುದು ಈ ಮಹಾವಿಷ್ಣು ಮಹಾಯಾಗದಲ್ಲಿ ಪಾಲ್ಗೊಂಡ ಬಳಿಕ ಗೊತ್ತಾಯಿತು. ಅದಕ್ಕಾಗಿಯೇ ಈ ಸಂಪೂರ್ಣವಾಗಿರುವ ಮಹಾವಿಷ್ಣು ಮಹಾಯಾಗ ಎಂದೆಂದೂ ನಾವು ನೋಡುವಂತಾಗಲಿ ಅನ್ನುವ ಕಾರಣದಿಂದ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ನೋಡಿ, ಎಲ್ಲರೂ ಕೂಡ ಮಹಾವಿಷ್ಣುವಿನ ಕೃಪೆಗೆ ಪಾತ್ರರಾಗಿ. ಈ ಯಾಗದ ನಂತರದಲ್ಲಿ ಕೆಲವೇ ತಿಂಗಳುಗಳಲ್ಲಿ ಮಹಾವಿಷ್ಣು ದೇವಸ್ಥಾನ ನಿಡ್ವಾಳದಲ್ಲಿ ಅದ್ಧೂರಿಯಾದ ಬ್ರಹ್ಮಕಲಶೋತ್ಸವ ನಡೀಲಿಕ್ಕಿದೆ. ಎಲ್ಲರೂ ಪಾಲ್ಗೊಂಡು ಈ ಕಾರ್ಯಕ್ರಮದ ಯಶಸ್ಸಿನಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಿ, ಮಹಾವಿಷ್ಣುವಿನ ಆಶೀರ್ವಾದವನ್ನು ಪಡೆದುಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳಿಕೊಳ್ತಾ ಇದ್ದೇನೆ. ಯಾವುದೇ ಒಂದು ಕಾರಣ ಇದ್ದು, ಇವತ್ತು ಇದ್ದು ನಾಳೆ ಇಲ್ಲದೆ ಇರುವಂತಹ ಮಾನವ ಜೀವನಕ್ಕಿಂತಲೂ ದೈವ ದೇವರ ಸಂಕಲ್ಪದಂತೆ ಏನು ನಡಿಬೇಕು ಅದು ನಡೀತಾ ಇದೆ. ಹಾಗಾಗಿ ಮಾನವ ಇಂದು ಇರ್ತಾನೆ, ನಾಳೆ ಇರೋದಿಲ್ಲ. ಇದ್ದಾಗ ಈ ರೀತಿಯ ಕಾರ್ಯಕ್ರಮಗಳಲ್ಲಿ ಪ್ರೀತಿಯಿಂದ ಭಾಗವಹಿಸಿ ಎಲ್ಲರ ಒಳಿತಿಗಾಗಿ ಪ್ರಾರ್ಥಿಸಿ, ಗೊತ್ತಿಲ್ಲದಂತೆ ವ್ಯಕ್ತಿ ಬೆಳೆದು ಬಿಡ್ತಾನೆ ಅನ್ನೋದೇ ಈ ಒಂದು ಅಭೂತಪೂರ್ವ ಕಾರ್ಯಕ್ರಮದ ಉದ್ದೇಶವಾಗಿತ್ತು. ಈ ರೀತಿಯ ಕಾರ್ಯಕ್ರಮದಲ್ಲಿ ನನ್ನನ್ನು ಕೂಡ ಸಂಚಾಲಕರನ್ನಾಗಿ ನೇಮಿಸಿ ಈ ಒಂದು ವಿಷ್ಣುವಿನ ಕೆಲಸವನ್ನ, ಸಣ್ಣ ಪುಟ್ಟ ಸೇವೆಯನ್ನ ನಾನು ಕೂಡ ಮಾಡುವುದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರುವುದಕ್ಕೆ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಜಿಗಳು, ಪದಾಧಿಕಾರಿಗಳು, ಹಾಗೆಯೇ ನಿಡ್ವಾಳ ಪರಿಸರದ ಊರಿನ ಎಲ್ಲ ಬಂಧುಗಳಿಗೂ ಧನ್ಯವಾದದ ಸಮರ್ಪಣೆಯನ್ನ ಮಾಡ್ತಾ, ನನ್ನಿಂದ ಆಗಿದ್ದಂತಹ ತಪ್ಪುಗಳಿಗೂ ಕೂಡ ಕ್ಷಮೆಯನ್ನ ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.